ಜಪಾನಲ್ಲಿ ತುಂಬ ಅಟ್ರಾಕ್ಷನ್ಸ್ ಇರುತ್ತೆ. ಅದರಲ್ಲಿ one of the major attractions ಬಂದ್ಬಿಟ್ಟು helicopter ಕ್ರೂಸ್ ಅಂತ, ಅಂದರೆ helicopter ಟೂರ್ಸ್ ಅಂತಲೂ ಹೇಳ್ತಾರೆ. ನಾವು ಏರೋಸ್ ಸ್ಕೈ ವ್ಯೂ ಅನ್ನೋ ಅಫಿಷಿಯಲ್ ವೆಬ್ಸೈಟಿಂದ ನಮ್ಮ ಟ್ರಿಪ್ನ ಬುಕ್ ಮಾಡಿದ್ವಿ. So here you can see ಯಾವ್ಯಾವ ಪ್ಯಾಕೇಜ್ ನಿಮ್ಗೆ ಅವೈಲೇಬಲ್ ಇದೆ ಎಲ್ಲನೂ ಕ್ಲೀನಾಗಿ ಡಿಸ್ಪ್ಲೇ ಆಗುತ್ತೆ. So along with number of seats ನಿಮ್ಗೆ ಯಾವ ಪ್ಯಾಕೇಜ್ ಬೇಕು ಏನು ಅನ್ನೋದನ್ನು ಸೆಲೆಕ್ಟ್ ಮಾಡ್ಬೋದು. ಆ್ಯಂಡ್ ಅವೈಲೇಬಲ್ ಡೇಟ್ಸ್ ಕೊಡ್ತಾರೆ. And also day time or night time visit ಅದು ಕೂಡ ಇರುತ್ತೆ. ಸೊ ಒಂದ್ಸಲ ಡೇಟ್ ಸೆಲೆಕ್ಟ್ ಮಾಡಿದ್ಮೇಲೆ ಟೈಮ್ ಕೇಳುತ್ತೆ. ಸೊ ಅವೈಲೇಬಲ್ ಸ್ಲಾಟ್ಸಲ್ಲಿ ನಿಮ್ಗೆ ಯಾವ ಟೈಮ್ ಬೇಕೋ ಆ ಟೈಮ್ನ ಸೆಲೆಕ್ಟ್ ಮಾಡ್ಬೋದು. ಸೊ ಬುಕ್ ಎ ಫ್ಲೈಟ್ ಅಂತ ನೀವು ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ಅಡ್ರೆಸ್ ಆರ್ ನೇಮು, ಇಮೇಲ್ ಮತ್ತು ಫೋನ್ ನಂಬರ್ ಎಂಟ್ರಿ ಕೇಳುತ್ತೆ. ಸೊ ಅದಾದಮೇಲೆ special gift, flowers, bouquets and any photos, videos ಬೇಕು ಅಂದರೆ ಎಕ್ಸ್ಟ್ರಾ ಚಾರ್ಜಸ್ ಪೇ ಮಾಡಿ ನಾವು ತೊಗೋಬೋದು. ಸೊ ಫೈನಲಿ ನಾವು ಹೊರಟ್ವಿ. ಫ್ರಂಟ್ ಗ್ಲಾಸ್ಗೆ ಪ್ರೊಟೆಕ್ಷನ್ ಶೀಟ್ ಹಾಕಿದ್ದಾರೆ ನೋಡಿ. It was a sunny day, ತುಂಬ ಬಿಸಿಲಿತ್ತು. ಆ್ಯಕ್ಚುಲಿ ಒಳಗಡೆ ಇರೋ ಸೇಫ್ಟಿ ಗೇರ್ಸು, ಮೈಕ್ಸು ಯಾವುದನ್ನು ಟಚ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಸ್ವಲ್ಪ ಟೈಮ್ ತೊಗೊಂಡು ಹೆಡ್ಫೋನ್ಸು ಎಲ್ಲ ಸ್ವಲ್ಪ ಬಿಸಿ ತಣ್ಣಗಾದಮೇಲೆ ವೇರ್ ಮಾಡೋಕ್ಕಾಯಿತು. ಆಫೀಸ್ ಸ್ಟಾಫ್ ನಮ್ಗೆ ಹೆಲ್ಪ್ ಮಾಡಿ ಅವರು ಅಲ್ಲಿಂದ ಹೊರಟರು. ಮತ್ತು ಮುಂಚೆನೇ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದರು, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. So here we are taking a first photo before flying. And ಇನ್ನೂ ನನ್ನ ಮಗಳ ಗೇರ್ಸ್ ಎಲ್ಲ ಸ್ವಲ್ಪ ಬಿಸಿನೇ ಇದೆ. So she is not yet comfortable. Pilot ಬಂದು ಸಿಸ್ಟಮ್ ಎಲ್ಲ ಆನ್ ಮಾಡಿದ್ರು. ಆ್ಯಂಡ್ ಅವರು ಗೇರ್ಸ್ ಎಲ್ಲ ಫ್ಯಾಸನ್ ಮಾಡಿಕೊಂಡು ಡೋರ್ ಹಾಕ್ಕೊಂಡ್ರು. ಸೊ ಇಲ್ಲಿ ಫ್ಯೂಯಲ್ಲು ಮತ್ತು ಚಾರ್ಜು ಏನೇನಿದೆ, particulars to be checked before take off ಅದೆಲ್ಲ ಚೆಕ್ ಮಾಡಿಕೊಂಡ್ರು ಅವರು. ಆ್ಯಂಡ್ ನಮಗೂ ಚೆಕ್ ಮಾಡಿದ್ರು. ಈಗ ಬೇಸ್ ಸ್ಟೇಷನ್ ಜೊತೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ. ಬೇಸಿಕಲಿ ವೆದರ್ ಏನಿದೆ, ಟೈಮ್ ಏನಿದೆ ಮತ್ತು ಪಾತ್ ಏನು ಅನ್ನೋದೆಲ್ಲ ಅವರು ಜಾಪನೀಸಲ್ಲೇ ಕಾನ್ವರ್ಸ್ ಮಾಡಿಕೊಂಡ್ರು ಬೇಸ್ ಸ್ಟೇಷನ್ ಜೊತೆ ಬಿಫೋರ್ ಟೇಕ್ ಆಫ್. ಆ್ಯಂಡ್ ಅಲ್ಲಿಂದ ಏನೋ ಇನ್ಸ್ಟ್ರಕ್ಷನ್ಸ್ ಬರ್ತಾ ಇದೆ ಅಥವಾ ಆಕ್ಸೆಪ್ಟೆನ್ಸ್ ಇದೆ ಅಂತ ಅನ್ನಿಸ್ತು. ಸೊ ಅದಾದಮೇಲೆ ಇವರು ಸ್ಟಾರ್ಟ್ ಮಾಡಿದ್ರು. ಬುಕ್ ಆಗಿರೋ ಟೈಮ್ಗಿಂತ 30 ಮಿನಿಟ್ಸ್ ಅರ್ಲಿಯರ್ ನಾವು ಆಫೀಸಲ್ಲಿ ಇರಬೇಕು. ಆಗ ಅವರು ಕೆಲವು ಫಿಸಿಕಲ್ ಫಾರ್ಮ್ಸ್ನ ಫಿಲ್ ಮಾಡೋಕ್ಕೆ ಕೊಡ್ತಾರೆ. ಯಾರ್ಯಾರು ಎಷ್ಟು ವೆಯ್ಟ್ ಇದ್ದಾರೆ, ಸೊ ಟೋಟಲ್ ವೆಯ್ಟ್ ಎಷ್ಟಿರುತ್ತೆ in the chopper, and address ಏನು, ಫೋನ್ ನಂಬರ್ಸ್ ಏನು, ಇದೆಲ್ಲನೂ ಫಿಲ್ ಮಾಡಿಸ್ಕೊಂಡ್ರು.
ಇಂಜಿನ್ ಸ್ಟಾರ್ಟ್ ಆಗಿ ವೈಬ್ರೇಟ್ ಆಗೋಕ್ಕೆ ಶುರುವಾಯಿತು. ಅಷ್ಟರಲ್ಲಿ ನೋಡಿ ನೀವು ಇಲ್ಲಿ ಏರೋಪ್ಲೇನ್ ಹೋಗ್ತಾ ಇರೋದು ಒಂದು ಕ್ಲಿಪ್ ಸಿಕ್ತು. ಇಲ್ಲಿ ತುಂಬ ಏರ್ ಟ್ರಾಫಿಕ್ ಇದೆ in and around Tokyo, because ಎರಡು ಏರ್ಪೋರ್ಟ್, ನರಿಟಾ ಏರ್ಪೋರ್ಟ್ ಆ್ಯಂಡ್ ಹನೇಡಾ ಏರ್ಪೋರ್ಟ್ ತುಂಬ ಹತ್ತತ್ರ ಇದೆ. ಸೊ ತುಂಬ ಏರ್ ಟ್ರಾಫಿಕ್ ಇರುತ್ತೆ. ಮೂವ್ ಆಗೋಕ್ಕೆ ಶುರುವಾಯಿತು ಸ್ವಲ್ಪ. ಆಮೇಲೆ ಚಾಪರ್ ಬ್ಲೇಡ್ಸ್ ತುಂಬ ಹೈ ಇಂಟೆನ್ಸಿಟಿಲಿ ರೊಟೇಟ್ ಆಗ್ತಾ ಇರೋದು ನಿಮ್ಗೆ ಅಲ್ಲಿ ನೆರಳು ಕಾಣ್ತಾ ಇದೆ ಅನಿಸುತ್ತೆ. ಸೊ ಮೂವ್ ಆದಮೇಲೆ ಟರ್ನ್ ಮಾಡ್ತಾ ಇದ್ದಾರೆ ರನ್ವೇ ಕಡೆಗೆ, ಟುವರ್ಡ್ಸ್ ರನ್ವೇ ಟರ್ನ್ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಮಲ್ಟಿಪಲ್ ಹೆಲಿಪ್ಯಾಡ್ಸ್ ನೋಡ್ತಾ ಇರ್ಬೋದು ನೀವು. So you can imagine during holidays and golden ವೀಕ್ಸಲ್ಲಿ ಎಷ್ಟು ಟ್ರಿಪ್ಸ್ ಬುಕ್ ಆಗ್ಬೋದು ಅಂತ. ಆ್ಯಂಡ್ ಇಲ್ಲಿ ಲೆಫ್ಟಲ್ಲಿ ನೋಡಿ, ಫೆರಿ ವೀಲ್ ಕಾಣ್ತಾ ಇದೆ, ದೊಡ್ಡ ಫೆರಿ ವೀಲು. ಆ ಫೆರಿ ವೀಲಲ್ಲಿ ನೀವು ಹೋದರೆ 20 to 30 minutes ಬೇಕಾಗುತ್ತೆ, ಒಂದು ರೌಂಡ್ ತಗೊಳುತ್ತೆ ಅದು. ಸೊ ಅಲ್ಲಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಫುಲ್ tokyo. ಜಸ್ಟ್ ನಾವು ಒಂದು helicopter ಟ್ರಿಪ್ ಮುಗಿಸಿ ಲ್ಯಾಂಡ್ ಆಗ್ತಾ ಇದೆ. It is going on the runway. Pilot was waiting for the clearance. ಅದು ಈ ಕಡೆಯಿಂದ ರನ್ವೇಗೆ ಹೋದ್ಮೇಲೆ ಸ್ವಲ್ಪ ಪಿಕಪ್ ಆಯಿತು ಸ್ಪೀಡು. ಆ್ಯಂಡ್ ಈಗ ಮೂವ್ ಆಗ್ತಾ ಇದೆ ಸ್ವಲ್ಪ ಫಾಸ್ಟಾಗಿ. So we are all excited. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಮಕ್ಕಳು ತುಂಬ ಎಕ್ಸೈಟ್ ಆಗಿದ್ದರು. And also all the views ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಮಕ್ಕಳಿಗೆ. ಯಾವ ಕಡೆ ನೋಡಿದ್ರು ಬೇರೆ ಬೇರೆ ಥರ ವ್ಯೂಸ್ ಇತ್ತಲ್ಲ. So they were asking so many questions. ಅದು ಯಾಕೆ, ಇದು ಯಾಕೆ ಅಂತೆಲ್ಲ ತುಂಬ ಕ್ವೆಶನ್ಸ್ ಕೇಳ್ತಾಯಿದ್ರು. ಚಾಪರ್ ಬ್ಲೇಡ್ಸಲ್ಲಿ ತುಂಬ ಏರ್ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಸೊ ಇದು ಸ್ಪೀಡಪ್ ಆಗ್ತಾ ಆಗ್ತಾ ತುಂಬ ಪ್ರೆಷರ್ ಕ್ರಿಯೇಟ್ ಆಗ್ತಾ ಇತ್ತು. We can feel that air around us. ಆಮೇಲೆ ಇಲ್ಲಿ ಮುಂದೆ ಹುಲ್ಲೆಲ್ಲ ಇತ್ತು. ಸೊ ಆ ಹುಲ್ಲೆಲ್ಲ ತುಂಬ ಗಾಳಿಗೆ ಬೆಂಡಾಗಿ ತುಂಬ ವಾಲೋಗ್ತಾ ಇತ್ತು. Take off ಆಗುತ್ತೆ.
ಫೈನಲಿ ಟೇಕ್ ಆಫ್ ಆಯಿತು. ಈಗ ಫುಲ್ ಹೈಟಲ್ಲಿ ಹೈಟ್ ಅಪ್ರೋಚ್ ಆಗ್ತಾ ಇದ್ದೀವಿ. ಸೊ ಇದೆಲ್ಲ part of the Tokyo Bay. ನಾವು ಕವರ್ ಮಾಡಿದ್ದು Tokyo Bay, Tokyo Tower, Sky Tower, Rainbow Bridge, Odaiba, ಆಮೇಲೆ ಅರಕಾವಾ ರಿವರ್ ಅಂತ, ಅರಾ ರಿವರ್. ಸೊ ಈ tokyo ಬೇಯಲ್ಲಿ ಎಲ್ಲ ನೋಡ್ಬೋದು. ಇಲ್ಲಿ ಸಾಲ್ಟ್ ಪ್ರಿಪ್ರೇಷನ್ ಆಗ್ತಾದೆ ಲೆಫ್ಟಲ್ಲಿ. ಆಮೇಲೆ ತುಂಬ ಇಂಡಸ್ಟ್ರೀಸ್ ಇದೆ, ಗೋಡೌನ್ಸ್ ಇದೆ, ಆಮೇಲೆ ಸ್ಟೋರೇಜ್ ಬಿಲ್ಡಿಂಗ್ಸ್ ಇದೆ. ಸೊ ಇಲ್ಲೆಲ್ಲ ಮತ್ತೆ ದೊಡ್ಡ ದೊಡ್ಡ ಫ್ರೀಸರ್ಸ್ ಕೂಡ ಇರುತ್ತೆ. ಎಕ್ಸ್ಪೋರ್ಟು ಮತ್ತು ಇಂಪೋರ್ಟ್ಗೆ ತುಂಬ ಸ್ಪೇಸ್ ಬೇಕಲ್ಲ. So whatever is imported ಅದೆಲ್ಲ ಇಲ್ಲಿ ಸ್ಟೋರ್ ಆಗಿ ಸೆಗ್ರಿಗೇಟ್ ಆಗಿ ಯಾವ್ಯಾವ ಪರ್ಫೆಕ್ಚರ್ಗೆ ಅದು ಮತ್ತೆ ಫರ್ದರ್ ಟ್ರಾವೆಲ್ ಆಗಬೇಕು ಅದೆಲ್ಲ ಸೆಗ್ರಿಗೇಷನ್ ಎಲ್ಲ ಇಲ್ಲೇ ನಡೆಯುತ್ತೆ. ಆ್ಯಂಡ್ ಆಲ್ಸೋ ಇಲ್ಲಿಂದ ಏನೇನು ಎಕ್ಸ್ಪೋರ್ಟ್ ಆಗಬೇಕು ಅದನ್ನೆಲ್ಲ ಇಲ್ಲೇ ಸ್ಟೋರ್ ಮಾಡಿ ನೆಕ್ಸ್ಟ್ ಶಿಪ್ಸ್ಗೆಲ್ಲ ಲೋಡ್ ಮಾಡಿ ಕಳಿಸೋದು ಕೂಡ ಇಲ್ಲಿಂದನೇ ಇರುತ್ತೆ ಕೆಲವೆಲ್ಲ. ಸೊ ತುಂಬ around the bay we can see so many godowns and storage spaces. ಈ ಕಡೆ ಇದು ಒಡೈಬಾ ಪಾರ್ಕ್. ಒಡೈಬಾ ಪಾರ್ಕ್ ಇದು ಆರ್ಟಿಫಿಷಿಯಲ್ ಐಲ್ಯಾಂಡ್ ಡಿಫೆನ್ಸಿವ್ ಪರ್ಪಸ್ಗೆ ಅಂತ 1850ಸಲ್ಲಿ 6 ಫೋರ್ಟ್ಸ್ನ ತುಂಬ ಅರ್ಜೆನ್ಸಿಲಿ ಕನ್ಸ್ಟ್ರಕ್ಟ್ ಮಾಡಿರ್ತಾರೆ. So it is a man made sea shore Tokyo Bay ಅಲ್ಲಿ. ಈಗ 2 ಫೋರ್ಟ್ಸ್ ಮಾತ್ರ ಉಳ್ಕೊಂಡಿದೆ. ಅರೌಂಡ್ that ಎಲ್ಲ ಅಟ್ರಾಕ್ಷನ್ಸ್ ಕ್ರಿಯೇಟ್ ಆಗಿದೆ. ಅದು ಡೈಬಾ ಪಾರ್ಕ್ ಅಂತ ಹೇಳಿ.
ಇದು one of the major bridges in Tokyo, rainbow bridge. Towers white ಕಲರಲ್ಲಿ ಪೇಂಟ್ ಮಾಡಿದ್ದಾರೆ ಅಂಡ್ ಕೇಬಲ್ಸ್ ಅಲ್ಲಿ ಲೈಟ್ಸ್ ಇದೆ. So all lights are solar rechargeable. ನೈಟಲ್ಲಿ ಈ ಥರ 3 ಕಲರ್ಸಲ್ಲಿ ಇಲ್ಯುಮಿನೇಟ್ ಆಗುತ್ತೆ, ರೆಡ್, ವೈಟ್ ಆ್ಯಂಡ್ ಗ್ರೀನಲ್ಲಿ.
This is Tokyo Tower.
Japan radio tower actually 1958ರಲ್ಲಿ construct ಆಗಿದ್ದು. ಆ ಕಾಲಕ್ಕೆ it was the tallest tower. 333 meters height ಇದೆ ಮತ್ತು ವೈಟ್ ಆ್ಯಂಡ್ ಇಂಟರ್ನ್ಯಾಷನಲ್ ಆರೆಂಜಲ್ಲಿ ಪೇಂಟ್ ಆಗಿರ್ತಿದ್ದು. ಒನ್ಸ್ ಇನ್ 5 ಇಯರ್ಸ್ ಇದನ್ನು ರೀಪೇಂಟ್ ಮಾಡ್ತಾರೆ. ಆ್ಯಕ್ಚುಲಿ ಇದು ಫುಲ್ ಪೇಂಟ್ ಮಾಡೋಕ್ಕೆ ಒನ್ ಇಯರ್ ಟೈಮ್ ಬೇಕಂತೆ. ಆ್ಯಂಡ್ ಆಲ್ಸೋ ಲಟೈಸ್ ಟವರ್, ಇದು ಐಫಲ್ ಟವರಿಂದ ಇನ್ಸ್ಪೈರ್ ಆಗಿ ಕಟ್ಟಿರೋವಂಥದ್ದು tokyo tower. ಆ್ಯಂಡ್ ಅದಾದಮೇಲೆ tokyo tower ಬಂದಮೇಲೆ ಅದರ ಸುತ್ತಲೂ ಸರೌಂಡಿಂಗ್ ಏರಿಯಾದಲ್ಲಿ ತುಂಬ ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗ್ಸ್ ಬಂದುಬಿಟ್ಟಿದೆ. ನೀವು ನೋಡ್ಬೋದು ಇಲ್ಲಿ ಎಷ್ಟು ಇದೆ ಅಂತ. ಈಗ tokyo ಟವರೇ ಫುಲ್ಲು ಚಿಕ್ಕದಾಗಿ ಆಗ್ಬಿಟ್ಟಿದೆ. ಸೊ tokyo tower ಆದಮೇಲೆ ಸ್ಕೈ ಟ್ರೀನ ಬಿಲ್ಟ್ ಮಾಡಿದ್ದಾರೆ. ಸೊ ಸ್ಕೈ ಟ್ರೀ ಬಿಲ್ಡ್ ಆಗೋವರೆಗೂ Tokyo Tower was the tallest. ಅದಾದಮೇಲೆ ಸ್ಕೈ ಟ್ರೀ ಬಂದಿದೆ. ಸೊ ಇದು ಝೂಮ್ಡ್ ಇನ್ ವ್ಯೂ, ಯಾವ ಥರ ಸಿಟಿ is populated ಅಂತ. ಸೊ ಸ್ಕೈ ಟ್ರೀ ಬಂದ್ಬಿಟ್ಟು 2012ಅಲ್ಲಿ ಕನ್ಸ್ಟ್ರಕ್ಟ್ ಆಗಿರೋವಂಥದ್ದು. ಇದು ಕೂಡ ಬ್ರಾಡ್ಕಾಸ್ಟಿಂಗು ಮತ್ತು ಅಬ್ಸರ್ವೇಷನ್ ಟವರೇ. So it is the tallest tower in Japan. Double the height of the Tokyo Tower ಇದೆ. 634 meters ಇದೆ ಟೋಟಲ್ ಹೈಟ್. ಸೊ ನೋಡಿ ಎಷ್ಟು fully populated city and also safest city is Tokyo ಅಂತ ಹೇಳ್ತಾರೆ. ಸೊ ಇದು sky tree nearer view. Around the city, like ಟೋಕಿಯೋಲಿ ತುಂಬ ಮಲ್ಟಿ ಸ್ಟೋರಿ ಬಿಲ್ಡಿಂಗ್ಸಲ್ಲಿ ಅಬ್ಸರ್ವೇಷನ್ ಪಾಯಿಂಟ್ಸ್, ಅಬ್ಸರ್ವೇಷನ್ ಡೆಕ್ಸ್ ಇದೆ. So and also public or government buildings ಕೂಡ ಇದೆ. ಸೊ ಅಲ್ಲೆಲ್ಲ ಫ್ರೀ ಎಂಟ್ರಿ ಇರುತ್ತೆ ಅಬ್ಸರ್ವೇಷನ್ ಡೆಕ್ಸ್ಗೆ. ಸೊ ಯಾರು ಬೇಕಾದರೂ ಹೋಗಿ ಅಬ್ಸರ್ವೇಷನ್ ಡೆಕ್ಸ್ ಯೂಸ್ ಮಾಡಿ we can enjoy the scenic view of the city. So Mount Fuji ನಮಗೆ ಕಾಣಲಿಲ್ಲ ಅವತ್ತು, but I put one clip from other video. So observation ಡೆಕ್ಸಲ್ಲಿ ಹೋಗಿ ಈವನ್ ಕೆಫೇಸ್, ರೆಸ್ಟೋರೆಂಟ್ಸ್ ಮತ್ತು ಎಲ್ಲ ಟವರ್ಸ್ ಕೂಡ ಇರುತ್ತೆ. ಅಲ್ಲಿ you can enjoy your leisure period observation ಡೆಕ್ಸ್ಗೆ ಹೋದರೆ. ಕೆಲವು ಅಬ್ಸರ್ವೇಷನ್ ಡೆಕ್ಸ್ಗೆ ಪೇ ಮಾಡಬೇಕಾಗಿ ಬರ್ಬೋದು. So this is a beautiful view of Skytree again.
ಇದೆಲ್ಲ ಮತ್ತೆ ಟೋಕಿಯೋಗೆ ತುಂಬ stadiums, Imperial Palace, Olympic stadium ಎಲ್ಲ ಕಾಣುತ್ತೆ. ಸೊ ಇದೆಲ್ಲ ಮತ್ತೆ ಮಲ್ಟಿ ಸ್ಟೋರಿ ಬಿಲ್ಡಿಂಗ್ಸ್ ತುಂಬ ಕಾಣುತ್ತೆ. And also there are many channels. ಇಲ್ಲಿ ನೀವು ಫ್ಲೈಓವರ್ ಥರ ನೋಡ್ತಾ ಇರ್ಬೋದು. ಇದೆಲ್ಲ ಎಕ್ಸ್ಪ್ರೆಸ್ ವೇಸ್, ತುಂಬ ಎಕ್ಸ್ಪ್ರೆಸ್ ವೇಸ್ ಕನೆಕ್ಟ್ ಆಗುತ್ತೆ. ಅಂದರೆ ಸಿಟಿಯಿಂದ ಬಂದು ತುಂಬ ರೋಡ್ಸು ಎಕ್ಸ್ಪ್ರೆಸ್ ವೇಸ್ಗೆ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಆಲ್ಸೋ ಇಲ್ಲಿ ಟ್ರೈನ್, ಇಲ್ಲಿ ಟ್ರೈನ್ ಟ್ರ್ಯಾಕ್ ನೋಡ್ಬೋದು ನೀವು. ಸೊ ತುಂಬ ಚಿಕ್ಕ ಚಿಕ್ಕ ಬ್ರಿಡ್ಜಸ್ ಎಲ್ಲ ಇದೆ to connect areas around Tokyo. ತುಂಬ ಏರಿಯಾಸ್ ಇದೆ. ಸೊ ಅಲ್ಲಿಗೆಲ್ಲ ಕನೆಕ್ಟಿವಿಟಿ ಬೇಕು ಅಂತ ಬ್ರಿಡ್ಜಸ್ ತುಂಬ ಇದೆ ಅಲ್ಲಲ್ಲಲ್ಲಲ್ಲಿ. So this is the best view. ತುಂಬ ಝೂಮ್ಡ್ ವ್ಯೂ ಕಾಣ್ತಾ ಇದೆ ನೋಡಿ, ಹೆಂಗಿದೆ ಸಿಟಿ ಅಂತ. ಸೊ ಈ ಎಕ್ಸ್ಪ್ರೆಸ್ ವೇಸ್ ಎಲ್ಲ ಹೋಗಿ ಬ್ರಿಡ್ಜಸ್ಸು ಮತ್ತು ಬೇರೆ ಬೇರೆ ಥರ ಕನೆಕ್ಟ್ ಆಗುತ್ತೆ ನೋಡಿ. ಮತ್ತು ಫೆರಿ ವೀಲ್ ಲೆಫ್ಟ್ ಪಾಯಿಂಟಲ್ಲಿ ಕಾಣ್ತಾ ಇದೆ, ಲೆಫ್ಟ್ ಕಾರ್ನರಲ್ಲಿ. ಸೊ ಇದು ರಿವರ್ ಕ್ರೂಸಿಂಗ್ ಕೂಡ ಇರುತ್ತೆ, ಬೋಟ್ ಕ್ರೂಸಿಂಗ್. ಇದು Arakawa river. So 80% of the Tokyo water supply is from Arakawa river ಅಂತೆ. ಸೊ ಇದು ಫ್ಲೋ ಆಗಿ ಮತ್ತು ಫೈನಲ್ ಆಗಿ ಪೆಸಿಫಿಕ್ ಓಷನ್ಗೆ ಜಾಯ್ನ್ ಆಗುತ್ತೆ ಅರಕಾವ ರಿವರ್. ಸೊ ಇಲ್ಲಿ ಬೋಟ್ ಕ್ರೂಸಿಂಗು, ಶಿಪ್ ಕ್ರೂಸಿಂಗ್ಸ್ ಎಲ್ಲ ಇರುತ್ತೆ. ಇಂಡಿವಿಜುವಲ್ ಕಪಲ್ ಬೇಕಾದರೂ ತೊಗೋಬೋದು, like packages 3 or 4 passengers ಬೇಕಾದರೆ ತೊಗೋಬೋದು, ಆ ಥರ ಇರುತ್ತೆ.
So finally landing approach ಆಗ್ತಾ ಇದೆ. ಸೊ ಇಲ್ಲಿ ಕೆಳಗಡೆ one of the metro stations ಕಾಣ್ತಾ ಇದೆ. And also many tracks are visible. ಇಲ್ಲಿಂದ ತುಂಬ ಟ್ರ್ಯಾಕ್ಸ್ ಪಾಸ್ ಆಗುತ್ತೆ, ತುಂಬ ಲೈನ್ಸ್ ಪಾಸ್ ಆಗುತ್ತೆ.
As Tokyo is the capital of Japan. ತುಂಬ ಲೈನ್ಸ್, ಡಿಫ್ರೆಂಟ್ ಲೈನ್ಸ್ ಟೋಕಿಯೋಲಿ ಪಾಸ್ ಆಗುತ್ತೆ. At last going to touch the ground. We have enjoyed the journey. ತುಂಬ ಚೆನ್ನಾಗಿತ್ತು ಟ್ರಿಪ್ಪು. ಜಪಾನಲ್ಲೇ ಇದ್ದರೆ ಖಂಡಿತ ಒಂದ್ಸಲ ಟ್ರೈ ಮಾಡಿ. This is our one of the recommendations. ತುಂಬ ಚೆನ್ನಾಗಿತ್ತು total experience and also the views ಎಲ್ಲ ಚೆನ್ನಾಗಿತ್ತು. So we advise to try once.
Experience. Mount Fuji ಕಾಣಿಸಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ಮೌಂಟ್ ಫುಜಿ ಕಾಣಬೇಕು ಅಂದರೆ actually the day should be very clear. But ನಾವು ಹೋಗಿದ್ದ ದಿನ ಕ್ಲೌಡ್ಸ್ ಇತ್ತು. It was not a clear sky, though it was sunny, clear sky ಇರಲಿಲ್ಲ. ಸೊ ಮೌಂಟ್ ಫುಜಿ ವಿಸಿಬಿಲಿಟಿ ಇರಲಿಲ್ಲ ನಮಗೆ.
ಇನ್ಫಾರ್ಮೇಷನ್ ಇಷ್ಟ ಆದರೆ, ವಿಡಿಯೋ ಇಷ್ಟ ಆದರೆ, show some love by liking and subscribing. Thank you.